ವೈಜ್ಞಾನಿಕ ಸಂಶೋಧನೆಗಳಲ್ಲೂ ಕೂಡ ಯಾವುದು ಒಳ್ಳೆಯದು ಸಮಾಜಕ್ಕೆ, ನಾವು ಸಮತೆಯ ಸಮಾಜ ಬೆಳೆಸಬೇಕಾದ್ರೆ ಯಾವ್ದು ಒಳ್ಳೆಯದು ಯಾವ್ದು ಕೆಟ್ಟದು ಅಂತ ಅದೊಂದು ತಿಳಿಯುವ ಅರಿಯುವಂಥ ಒಂದು ಸಾಮರ್ಥ್ಯ ಅದು ಎಲ್ಲ ಜನರಿಗೂ ಇರಬೇಕು. ಅದೇ ಮತ್ತೆ ಪ್ರಜಾತಂತ್ರದ ಒಂದು ಬುನಾದಿ. ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಸಾವಿರದ ಒಂಬೈನೂರ ಐವತ್ತ ಎಂಟರಲ್ಲಿ ಭಾರತ ಸರ್ಕಾರವು ಸಾ Vijnana ಮತ್ತು ತಂತ್ರಜ್ಞಾನ ನೀತಿಯನ್ನ ಜಾರಿಗೊಳಿಸಿತು. ಸಂಸತ್ತಿನಲ್ಲಿ ಅದು ಪಾಸಾಯಿತು. ಇದರಿಂದಾಗಿ ಕಡ್ಡಾಯವಾಗಿ ಶಾಲಾ ಶಿಕ್ಷಣದಲ್ಲಿ ವಿಜ್ಞಾನದ ಕಲಿಕೆ, ದೇಶದಾದ್ಯಂತ ಸಂಶೋಧನಾ ಸಂಸ್ಥೆಗಳ ಸ್ಥಾಪನೆ, ಅವು ಉತ್ಕೃಷ್ಟ ಮಟ್ಟಕ್ಕೆ ತಲುಪಬೇಕು ಅಂತ ಆಶಯ ಇತ್ಯಾದಿಗಳು ಇತ್ತು. ಈ ನೀತಿಯ ಉದ್ದೇಶ ವೈಜ್ಞಾನಿಕ ಸಂಶೋಧನೆಯಲ್ಲಿ ಭಾರತ ಅಥವಾ ಭಾರತದ ವಿಜ್ಞಾನಿಗಳು ಮುಂದೆ ಇರಬೇಕು, ಮೊದಲಿಗರಾಗಬೇಕು, ಎರಡನೇವರಾಗಬೇಕು, ಚಂದ್ರ ತಲುಪೋದ್ರಲ್ಲಿ ನಾಲ್ಕನೇವರಾಗಬೇಕು ಅಂತ ಇರಲಿಲ್ಲ. ಆವಾಗದ ಮುಖಂಡರ ಆಶಯ ಏನಿತ್ತಂದ್ರೆ, ಪ್ರಪಂಚದಾದ್ಯಂತ Vijnana ತಂತ್ರಜ್ಞಾನದ ಬೆಳವಣಿಗೆಯಿಂದ ಆ, ಸಾಮಾಜಿಕ ಪರಿವರ್ತನೆ ಆಗ್ತಾ ಇದೆ. ಗಂಭೀರವಾಗಿ, ಗಾಢವಾಗಿ, ವಿಶಾಲವಾಗಿ, ಶೀಘ್ರವಾಗಿ ಸಾಮಾಜಿಕ ಪರಿವರ್ತನೆ ಆಗ್ತಾ ಇದೆ. ಅದರಲ್ಲಿ ನಾವು ಒಂದು ಹೊಸ ನಾಡು ಕಟ್ತಿರ್ಬೇಕಾದ್ರೆ ಎಲ್ಲ ಜನತೆಯೂ ಅದರಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಆಶಯ ಇತ್ತು. ಅಂದ್ರೆ ಪ್ರತಿಯೊಬ್ರು ವಿಜ್ ವೈಜ್ಞಾನಿಕ ಸಂಶೋಧನೆ ಮಾಡಬೇಕು ಅಥವಾ ತಂತ್ರಜ್ಞಾನ ಬೆಳವಣಿಗೆಯಲ್ಲಿ ತೊಡಗಿಸ್ಕೊಳ್ಬೇಕು ಅಂತಲ್ಲ. ಆದ್ರೆ ವೈಜ್ಞಾನಿಕತೆ ಅನ್ನೋದು ಎಲ್ಲರ ಒಂದು ಮನಸ್ಥಿತಿ ಆಗ್ಬೇಕು, ಮನೋವೃತ್ತಿ ಆಗ್ಬೇಕು. ವೈಜ್ಞಾನಿಕ ಸಂಶೋಧನೆಗಳು, ತಾಂತ್ರಿಕ ಬೆಳವಣಿಗೆಗಳು ನಡೀತಿರ್ಬೇಕಾದ್ರೆ ಆ ಆಯ್ಕೆಗಳು ಯಾವ ಥರ ಇರಬೇಕು, ಆ ಆಯ್ಕೆಗಳನ್ನ ವಿಶ್ಲೇಷಿಸುವುದಕ್ಕೆ ಎಲ್ಲರಲ್ಲಿ ಸಾಮರ್ಥ್ಯ ಇರಬೇಕು. ಯಾಕಂದ್ರೆ Vijnana ಮತ್ತು ತಂತ್ರಜ್ಞಾನದಿಂದಾಗಿ ಎಲ್ಲ ಒಳಿತಾಗುತ್ತೆ ಅಂತ ಅಲ್ಲ, ಬಹಳಷ್ಟು ಕೆಟ್ಟದು ಆಗಿದೆ, ಅದಕ್ಕೆ ಅಣುಬಾಂಬ್ ಆಗಿದೆ, ನಾವು ಸುತ್ತಮುತ್ತ ಮಾಲಿನ್ಯ ನೋಡ್ತೀವಿ, ಭ್ರೂಣ ತಪಾಸಣೆಯಿಂದಾಗಿ ಆಗಿರುವಂತಹ ತಾರತಮ್ಯ ನೋಡ್ತೀವಿ, ಇವೆಲ್ಲ ನೋಡ್ತೀವಿ. ಅದರಿಂದಾಗಿ ವೈಜ್ಞಾನಿಕ ಸಂಶೋಧನೆಗಳಲ್ಲೂ ಕೂಡ ಯಾವುದು ಒಳ್ಳೆಯದು ಸಮಾಜಕ್ಕೆ, ನಾವು ಸಮತೆಯ ಸಮಾಜ ಬೆಳೆಸಬೇಕಾದ್ರೆ ಯಾವ್ದು ಒಳ್ಳೆಯದು ಯಾವ್ದು ಕೆಟ್ಟದು ಅಂತ ಅದೊಂದು ತಿಳಿಯುವ ಅರಿಯುವಂಥ ಒಂದು ಸಾಮರ್ಥ್ಯ ಅದು ಎಲ್ಲ ಜನರಿಗೂ ಇರಬೇಕು. ಅದೇ ಮತ್ತೆ ಪ್ರಜಾತಂತ್ರದ ಒಂದು ಬುನಾದಿ ಅಂತ ಆ ಆಶಯ ಇತ್ತು ಈ ನೀತಿಯಲ್ಲಿ.
ಈ ನೀತಿಯನ್ನ ನಿಜವಾಗಿಸೋದಿಕ್ಕೆ ಜವಾಬ್ದಾರಿ ಅಂತೂ ಎಲ್ಲ ಬುದ್ಧಿಜೀವಿಗಳದಿತ್ತು, ಹೆಚ್ಚು ವಿಜ್ಞಾನಿಗಳದ್ದಿತ್ತು. ಆದರೆ ವೈಜ್ಞಾನಿಕ ಕ್ಷೇತ್ರದ ಒಳಗೇನೆ ವೈಜ್ಞಾನಿಕತೆಯ ಕೊರತೆ ಇದೆ. ಇದು ನಮ್ಮ ದೇಶದ ಒಂದು ವೈಶಿಷ್ಟ್ಯ, ಅಂದ್ರೆ ನೆಗೆಟಿವ್ ರೀತಿಯಲ್ಲಿ ಒಂದು ವೈಶಿಷ್ಟ್ಯ ಅಂತ ಹೇಳಬೇಕು. ಯಾಕಂದ್ರೆ ಅದು ಎಷ್ಟು ಅದು ಬಹಳ ಒಂದು ಆ ಗಟ್ಟಿಯಾದಂತಹ ಫೋರ್ಸ್ ತರ ಆಗ್ಬಿಟ್ಟಿದೆ ವಿಜ್ಞಾನ ಕ್ಷೇತ್ರದ ಒಳಗೆ. ಬಹಳಷ್ಟು ಉದಾಹರಣೆಗಳು ಆವಾಗಲೇ ಜನರು ಆ ಉಲ್ಲೇಖಿಸಿದ್ದಾರೆ. ಹೋದ ವಾರ ಆ, ನಮ್ಮ ಮಾಧ್ಯಮಗಳಲ್ಲಿ I I T ಮದ್ರಾಸ್ನ ಮುಖಂಡರ ಹೇಳಿಕೆಗಳು ಕೂಡ ಆ, ಒಂದು ಕುಖ್ಯಾತಿ ಪಡೆದಂತಹ ವಿಷಯ ಬಂದಿದೆ. ಆ ಆದ್ರಿಂದ ವಿಜ್ಞಾನಿಗಳು ಈ ವಿಷಯದಲ್ಲಿ ಹೇಗೆ ಅವರ ಚಿಂತನೆ ಬದಲಾವಣೆ ಚಿಂತನೆ ಬದಲಾಯಿಸಬೇಕು, ಹೇಗೆ ಆ, ತಮ್ಮ ಜವಾಬ್ದಾರಿಯನ್ನ ಸಮಗ್ರ ರೀತಿಯಲ್ಲಿ ಪೂರೈಸಬೇಕು ಅಂತ ಆ, ಮನವರಿಕೆ ಮಾಡೋದು ಕೂಡ ಈ ಚಳುವಳಿಯ ಒಂದು ಗುರಿಯಾಗಬೇಕು ಅಂತ ನನ್ಗನ್ಸುತ್ತೆ. ಆ, ಈಗ I I T ಮದ್ರಾಸ್ನ ಮುಖಂಡರು ಹೇಳಿದ್ದನ್ನು ಕೇಳಿದ್ರೆ ಆ, ನಾವು ನಗ್ಬೇಕೋ, ತಲೆ ತಗ್ಗಿಸ್ಬೇಕೋ, ಅಲ್ಲ ಅಯ್ಯೋ ಏನು ಬೇಡ ಹೋಗಿ ಹಾಸಿಗೆಯಲ್ಲಿ ಕುತ್ಕೊಂಡು ಸುಡುಕು ಮಾಡೋಣ ಅಂತ ಹೇಳ್ಬೇಕು ಅಂತ ಗೊತ್ತಾಗೋದಿಲ್ಲ. ಆ ಪರಿಸ್ಥಿತಿಗೆ ನಾವು ಬಂದಿದ್ದೇವೆ. ಅದರಿಂದಾಗಿ ಈ ಈ ಒಂದು ಚಳುವಳಿ ನಾವೆಲ್ಲ ಆಕ್ಚುಲಿ ನಿಜವಾಗಿ ನೋಡಿದ್ರೆ ಎಲ್ಲ ವಿಜ್ಞಾನಿಗಳು ಕೂಡ ಎಚ್ ಎನ್ಗಳಾಗಬೇಕಾಗಿತ್ತು. ಎಚ್ ಎನ್ ಅವರು ಹೇಗೆ ತ ಬರೀ ತಮ್ಮ ಭೌತಶಾಸ್ತ್ರ, ಅದರ ಶಿಕ್ಷಣ, ಆಮೇಲೆ ಸಂಶೋಧನೆ ಅದಕ್ಕೆ ಸೀಮಿತವಾಗಿರ್ಲಿಲ್ಲ. ಅವರು ಕುಲಪತಿಯಾಗಿದ್ದಾಗಲೂ ಕೂಡ ವಿಶ್ವವಿದ್ಯಾಲಯದಲ್ಲಿ ಅವರು ರಾಜಕೀಯ ಶಾಸ್ತ್ರ, ನೃತ್ಯ, ಸಂಗೀತ ಇಂಥ ಡಿಪಾರ್ಟ್ಮೆಂಟ್ಗಳನ್ನು ಅವರು ಶುರು ಮಾಡಿದ್ರು. ಅಲ್ಲದೆ ಯಾರೋ ಒಬ್ಬ ಒಬ್ರು ಒಂದು ಬಿ ಎ ಅಥವಾ ಬಿ ಎಸ್ ಸಿ ಡಿಗ್ರಿ ಪಡಿಬೇಕಾದ್ರೆ ಅವರು ವಿಜ್ಞಾನದಲ್ಲಿ ವಿಜ್ಞಾನವನ್ನ ಆಯ್ಕೆ ಮಾಡಿದ್ರು ಕೂಡ ಅವರಿಗೆ ಸ್ವಲ್ಪ ಮಟ್ಟಿಗೆ ರಾಜಕೀಯ ಶಾಸ್ತ್ರ ಇತ್ಯಾದಿ ಗೊತ್ತಿರಬೇಕು. ಅದೇ ಅದೇ ಥರ ನೃತ್ಯ ಅಥವಾ ರಾಜಕೀಯ ಶಾಸ್ತ್ರವನ್ನು ಕಲಿಯೋವ್ರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ವಿಜ್ಞಾನ ಗೊತ್ತಿರಬೇಕು ಅಂತ ಹೇಳ್ಕೊಂಡು ಅದನ್ನ ಅವರು ಕರಿಕ್ಯುಲಮ್ ಅಲ್ಲಿ ಅಳವಡಿಸಿಕ್ಲಿ ನೋಡಿದವರು. ಆಗ ಆ, ಅದು ಈಗ ಅದಕ್ಕೆ ಸಮರ್ಥನೆ ದೊರಕಿದೆ. ಆದರೆ ಆಗ ಬಹಳ ವಿರೋಧ ಇತ್ತು. ಅದು ಕೊನೆಗೆ ಟೈಮ್ ಟೇಬಲ್ ಅನ್ನ ತೀರ್ಮಾನ ಮಾಡಿಸೋದ್ರಲ್ಲಿ ಆ, ಅದು ಅಸಫಲ ಆಯಿತು. ಅದರಿಂದಾಗಿ ಆ ಒಂದು ಆಶಯಗಳನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಆ, ಈ ಚಳುವಳಿ ನಡೆಸಿರೋದು ಬಹಳ ಸೂಕ್ತ ಅಂತ ನನ್ಗನ್ಸುತ್ತೆ. ಅದರ ಪರಿಣಾಮ ಬರೀ ಯುವ ಜನರಲ್ಲಿ ಮಾತ್ರ ಅಲ್ಲ, ನಮ್ಮ ಶಿಕ್ಷಕ ಶಿಕ್ಷಣವನ್ನ ನಡೆಸುವಂಥ ಸಂಸ್ಥೆಗಳಲ್ಲೂ ಕೂಡ ಪರಿಣಾಮ ಬೀರಲಿ. ಇದರಿಂದಾಗಿ ಬಹಳಷ್ಟು ಜನ ಪ್ರೋತ್ಸಾಹಗೊಂಡು ಈ ಚಳವಳಿ ಸೇರ್ಲಿ, ಇದೊಂದು ನಡಿಗೆ ಒಂದು ಆರಂಭ ಆಗಲಿ ಅಂತ ನನ್ನ ಆಶಯ, ನಮ್ಮೆಲ್ಲರ ಆಶಯ. ಅದು ಯಶಸ್ವಿಯಾಗಲಿ ಅಂತ ಕೋರ್ತೀನಿ ನಾನು. ನಮಸ್ಕಾರ. ಆ, ಒಂದು ಮಾತು, ಈ ಪುಸ್ತಕ ನಾನು ನೋಡ್ತಾ ಇದ್ದೆ, ಅದನ್ನು ಕೂಡ ಅಬ್ದುಲ್ ರೆಹಮಾನ್ ಪಾಷಾ ಅವರ ಬಾ ಸ್ವಲ್ಪ ಅವ್ರು ಬರ್ದಿದ್ದನ್ನ ಓದ್ತೀನಿ. ಅವ್ರೇನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ನಮ್ಮ ವೈಯಕ್ತಿಕ ಕೌಟುಂಬಿಕ ಜೀವನದಲ್ಲಿ ವೈಜ್ಞಾನಿಕ ಮನೋವೃತ್ತಿಯನ್ನು ಸಹಜ ಅಭ್ಯಾಸದಿಂದ ಅನುಸರಿಸಿದ್ರೆ ನಮ್ಮ ಬದುಕಿನಲ್ಲಿ ಅನಗತ್ಯ ಭಯಗಳು, ಭ್ರಮೆಗಳು ಕಂಡು ಕಾಡುವುದಿಲ್ಲ. ನಮ್ಮಲ್ಲಿ ಭಯವನ್ನು ಹುಟ್ಟಿಸಿ ನಮ್ಮ ಮೌಢ್ಯವನ್ನು ಬೇರೆಯವರು ಶೋಷಿಸುವುದಕ್ಕೆ ಅವಕಾಶ ಇರುವುದಿಲ್ಲ. ಇದು ಕೂಡ ಬಹಳ ಮುಖ್ಯ ವಿಷಯ ಅಂತ ಅನ್ಕೊಂಡಿದ್ದೀನಿ. ಧನ್ಯವಾದಗಳು.